ಮೈಸೂರಿನಲ್ಲಿ ಯುವಕನ ಪ್ರೀತಿ ಕಾಟಕ್ಕೆ ಅಪ್ರಾಪ್ತೆಯೊಬ್ಬಳು ಬಲಿಯಾಗಿದ್ದಾಳೆ. ಪ್ರೀತಿಸುವಂತೆ ಕಿರುಕುಳ ನೀಡುತ್ತಾ ಇದ್ದಂತೆ ಮನನೊಂದ ಅಪ್ರಾಪ್ತೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ನಂಜನಗೂಡು ನೀಲಕಂಠ 17 ವರ್ಷದ ದಿವ್ಯಾ ನೇಣಿಗೆ ಶರಣಾಗಿರುವಂಥದ್ದು. ಮೈಸೂರಿನಲ್ಲಿ ಯುವಕನ ಪ್ರೀತಿಯ ಕಾಟಕ್ಕೆ ಅಪ್ರಾಪ್ತೆಯೊಬ್ಬಳು ಬಲಿಯಾಗಿದ್ದಾಳೆ. ಪ್ರೀತಿಸುವಂತೆ ಪದೇ ಪದೇ ಕಿರುಕುಳ ಕೊಡ್ತಾ ಇದ್ದಂತೆ ಈ ಯುವಕ, ಹೀಗಾಗಿ ಮನನೊಂದ ಅಪ್ರಾಪ್ತೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ನಂಜನಗೂಡು ನೀಲಕಂಠ ನಗರದ 17 ವರ್ಷದ ದಿವ್ಯಾ ಎಂಬಾಕೆ ಹ್ಯಾಂಗ್ ಮಾಡಿಕೊಂಡು ಆತ್ಮಹತ್ಯೆಗೆ ಶರಣಾಗಿರುವಂಥದ್ದು. ದೇವೂರು ಗ್ರಾಮದ ಆದಿತ್ಯ ಎಂಬಾತನಿಂದ ಪ್ರೀತಿಸುವಂತೆ ಪದೇ ಪದೇ ಕಿರುಕುಳ ನೀಡಲಾಗ್ತಾ ಇತ್ತಂತೆ. ಒಂದು ವಿಂಡೋದಲ್ಲಿ ಆರೋಪಿ ಆದಿತ್ಯ ಯುವಕನ ಪ್ರೀತಿ ಕಾಟ ತಾಳಲಾರದೆ ಮೃತ ದಿವ್ಯಾ. ಗಮನಿಸಬಹುದು ನೀವು ದೃಶ್ಯದಲ್ಲಿ. ದೇವೂರು ಗ್ರಾಮದ ಆದಿತ್ಯ ಎಂಬಾತನಿಂದ ಪ್ರೀತಿಸುವಂತೆ ಕಿರುಕುಳ ನೀಡಲಾಗ್ತಾ ಇತ್ತಂತೆ. ಹೀಗಾಗಿ ಮೃತ ಯುವತಿ ದಿವ್ಯಾಳನ್ನು ಒಂದು ವಿಂಡೋದಲ್ಲಿ ನೀವು ಗಮನಿಸ್ಬೋದು. ಯುವಕನ ಪ್ರೀತಿ ಕಾಟಕ್ಕೆ ಅಪ್ರಾಪ್ತೆ ಬಲಿಯಾಗಿದ್ದಾಳೆ. ಈಗ ಪ್ರೀತಿಸುವಂತೆ ಕಿರುಕುಳ ನೀಡಿದ್ದಲ್ಲದೆ ನಂಜನಗೂಡಿನ ಸರ್ಕಾರಿ ಕಾಲೇಜಿನ PUCಯಲ್ಲಿ ಓದ್ತಾ ಇದ್ದಂಥ ದಿವ್ಯಾ ಆದಿತ್ಯ ನೀಡುತ್ತಿದ್ದ ಕಿರುಕುಳದ ಬಗ್ಗೆ ಪೋಷಕರಿಗೆ ದಿವ್ಯಾ ತಿಳಿಸಿದ್ಲಂತೆ. ಈ ಬಗ್ಗೆ ಆದಿತ್ಯಗೆ ಬುದ್ಧಿ ಹೇಳಿದ್ದಂಥ ದಿವ್ಯಾಳ ತಂದೆ ಗುರುಮೂರ್ತಿ ಎಂಬಾತರು. ಹೀಗಿದ್ದರೂ ಸಹಿತ ಆತನ ವರ್ತನೆ ಬದಲಾಗಿರಲಿಲ್ಲ. ಆದಿತ್ಯ ನಿತ್ಯ ಕಿರುಕುಳ ಕೊಡ್ತಾ ಇದ್ದಂತೆ, ಪ್ರೀತಿಸು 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 ಅಂತ. ಮನನೊಂದು ಮನೆಯಲ್ಲೇ ಈಗ ಹ್ಯಾಂಗ್ ಮಾಡಿಕೊಂಡು ದಿವ್ಯಾ ಆದಿತ್ಯ ಎಂಬುವರು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ನಂಜನಗೂಡು ಠಾಣೆಗೆ ದಿವ್ಯಾ ತಂದೆ ದೂರು ದಾಖಲಿಸಿದ್ದಾರೆ ಈಗ ಆದಿತ್ಯ ವಿರುದ್ಧ.